ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಅಜ್ಜಿ ಕೋಪಗೊಂಡಿರೋದ್ರ ಬಗ್ಗೆನೇ ಮಾತಾಡ್ತಾ ಹೇಳ್ತಾರೆ. ಹೇಗಾದರೂ ಮಾಡಿ ಅಜ್ಜಿನ ಸಮಾಧಾನ ಮಾಡ್ಕಲ್ಲ ಅಂತ ಅಜಿತ್ ಹೇಳಿದಾಗ ಭೂಮಿ ಹೇಳ್ತಾಳೆ, ಇದಕ್ಕೂ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ ಸಾಹೇಬ್ರೆ, ನಾನು ಹೇಳಿದಾಗೆ ಮಾಡಿದರೆ ಖಂಡಿತ ಅಜ್ಜಿ ನಿಮ್ಮಿಂದ ಖುಷಿ ಪಡ್ತಾರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೇಳು ಭೂಮಿ, ಯಾವ ರೀತಿಯಾಗಿ ಏನು ಮಾಡಬೇಕು ಅಂತ ಹೇಳು, ಅದನ್ನು ಖಂಡಿತ ನಾನು ಮಾಡ್ತೀನಿ. ನನ್ನ ಅಜ್ಜಿ ಮೊದಲಿನ ಥರ ನನ್ನ ಜೊತೆ ಖುಷಿ ಖುಷಿಯಾಗಿದ್ದರೆ ನನಗಷ್ಟೇ ಸಾಕು. ಅದು ಅಲ್ಲದೆ ಇವಾಗ ನಾನು ಆಡಿರೋ ಮಾತಿನಿಂದ ಅಜ್ಜಿಗೆ ತುಂಬಾ ಬೇಜಾರಾಗಿರ್ಬೋದು. ಕಳ್ಳ ಜ್ಯೋತಿಷಿನ ಹಿಡಿದು ಅವ್ರ ಮುಂದೆ ತಂದಿದ್ದಕ್ಕೆ ನನ್ನ ಮುಂದೆನೇ ಇವನು ಪೊಲೀಸ್ ಬುದ್ಧಿ ತೋರಿಸ್ದ ಅಂತ ಹೇಳಿ ಅಜ್ಜಿ ತುಂಬಾ ಕೋಪಗೊಂಡಿದ್ದಾರೆ. ಅದನ್ನು ಹೇಗಾದರೂ ಮಾಡಿ ಸರಿ ಮಾಡಬೇಕು ಹೇಳು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇನ್ನೇನಿಲ್ಲ ಸಾಹೇಬ್ರೆ, ಸಿಂಪಲ್. ನೀವು ಅಜ್ಜಿಗೆ ಇಷ್ಟವಾಗಿರುವ ಎಲ್ಲ ಅಡುಗೆನ ಮಾಡಿ ಅಜ್ಜಿಗೆ ಬಡಿಸಿದರೆ ತುಂಬಾ ಅಜ್ಜಿ ಖುಷಿ ಪಡ್ತಾರೆ. ನಿಮ್ಮ ನಿಮ್ಮ ನನ್ನ ಮೊಮ್ಮಗ ನನಗೋಸ್ಕರ ಅಡುಗೆ ಮಾಡಿದ್ದಾನೆ ಅಂತ ಹೇಳಿ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏ ಮೆಂಟಲ್, ನಿನಗೇನಾದರೂ ಹುಚ್ಚಿ ಹಿಡ್ದಿದೆಯಾ ಹೇಗೆ? ನನಗೆ ಒಂದು ಟೀ ಮಾಡಲಿಕ್ಕೆ ಬರೋದಿಲ್ಲ, ಅಂಥದ್ರಲ್ಲಿ ಇಷ್ಟೆಲ್ಲ ಅಡುಗೆ ಮಾಡಲಿಕ್ಕೆ ಸಾಧ್ಯನಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನೀವು ಯಾಕೆ ಯೋಚನೆ ಮಾಡ್ತಿದ್ದೀರಾ ಸಾಹೇಬ್ರೆ, ನಾನಿಲ್ವಾ? ನಾನು ನಿಮಗೆ ಏನೇನು ಬೇಕು ಎಲ್ಲನೂ ಹೆಲ್ಪ್ ಮಾಡ್ತೀನಿ, ಹಾಗೆ ಹೇಗೆ ಮಾಡೋದು ಅಂತಲೂ ಕೂಡ ಹೆಲ್ಪ್ ಮಾಡ್ತೀನಿ. ಹೆಸರಿಗೆ ಮಾತ್ರ ನೀವು ಮಾಡಿರೋದು ಅಂತ ಅಷ್ಟೇ, ಆದರೆ ಮಾಡಿರೋದೆಲ್ಲ ನಾನೇ ಆಗಿರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಹಾಗಾದರೆ ನಿನ್ನ ಪ್ಲ್ಯಾನ್ ಸಖತ್ತಾಗಿ ಇದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಮತ್ತು ನಾನಂದರೆ ಯಾರು, ನನ್ನನ್ನು ನೀವು ಏನು ಅಂತ ಅಂದ್ಕೊಂಡಿದ್ರಿ ನಾನು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಿನ್ಗೊಂದು ಹೆಸರು ಇಟ್ಟಿದ್ನಲ್ಲ ನಾನು ಅದೇ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇದು ಮೋಸ ಸಾಹೇಬ್ರೆ, ನೀವು ಇನ್ಮೇಲೆ ನನಗೆ ಅಪ್ಸರೆ ಅಂತಲೇ ಕರಿಬೇಕು. ನಾನು ಅಪ್ಸರೆ ಅಂತ ಕರೀಲಿಕ್ಕೆ ನನ್ನಲ್ಲಿ ಏನು ಕೊರತೆ ಇದೆ ಹೇಳಿ, ನಾನು ತೇಟ್ ಅಪ್ಸರೆ ಥರನೇ ಇದ್ದೀನಿ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏ ಏನಾಗಿದೆ ನಿನಗೆ, ನೀನು ಅಪ್ಸರೆ ಥರ ಕಾಣ್ತಾ ಇದ್ದೀಯಾ, ನಿನ್ನಲ್ಲಿ ಸ್ವಲ್ಪನಾದರೂ ಅಪ್ಸರೆ ಅಂತ ಹೇಳಲಿಕ್ಕೆ ಏನಾದರೂ ಇದೆಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅಂದರೆ ಏನು ಹೇಳ್ತಿದ್ದೀರಾ ನೀವು, ನನಗೆ ಅಪ್ಸರೆ ಅಂತ ಕರೆಸ್ಕೊಳ್ಳುವ ಯೋಗ್ಯತೆ ಇಲ್ವಾ, ಏನು ಕಮ್ಮಿ ಆಗಿದೆ ನನಗೆ ಅಂತ ಹೇಳಿದಾಗ ಅಜಿತ್ ನೋ ಕಮೆಂಟ್, ಬಾ ಅಡುಗೆ ಮಾಡೋಣ ಅಂತ ಹೇಳಿ ಅಲ್ಲಿಂದ ಅಡುಗೆ ಮನೆಗೆ ಹೋಗ್ತಾನೆ. ಅಡುಗೆ ಮನೆಗೆ ಹೋದಾಗ ಭೂಮಿ ಎಲ್ಲದನ್ನೂ ರೆಡಿ ಮಾಡಿರ್ತಾಳೆ. ಹಾಗೆ ಅಜಿತು ಕೂಡ ಅದನ್ನು ತಾನೇ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲ ಮಾಡಲಿಕ್ಕೆ ಹೋಗ್ತಾನೆ. ಆದರೆ ಒಬ್ಬಟ್ಟು ಮಾಡುವಾಗ ಮೈದಾ ಹಿಟ್ಟು ಕಲಸು ಅಂತ ಹೇಳಿದರೆ ಮೈದಾ ಹಿಟ್ಟು ಅರ್ಧ ಕಲಸಿ ಮತ್ತೆ ಹೂರಣನ ಕಲಸೋಕ್ಕೆ ಅಂತ ಹೋಗ್ತಾನೆ. ಆವಾಗ ಭೂಮಿ ಸಾಹೇಬ್ರೆ ಹಾಗಲ್ಲ, ಇದನ್ನು ಕಂಪ್ಲೀಟಾಗಿ ಮಾಡಿ ಅದನ್ನು ಮಾಡಲಿಕ್ಕೆ ಹೋಗಿ, ಇಲ್ಲ ಅಂತ ಹೇಳಿದರೆ ಅದು ಒಂದು ರೀತಿ ಗಲೀಜಾಗಿಬಿಡುತ್ತೆ, ಪ್ಲೀಸ್ ನಾನೇ ಆಮೇಲೆ ತಿನ್ನೋದಿಲ್ಲ ಅಂತ ಹೇಳಿದಾಗ ಅಜಿತ್ ಅದನ್ನು ಕೇಳದೆ ತಂದೆ ಒಂದು ಹಠದಲ್ಲಿ ಭೂಮಿ ಜೊತೆ ತಮಾಷೆ ಮಾಡಿಕೊಂಡು ಹಾಗೆ ಉಲ್ಟಾನೆ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಒಂದಿನ ಉಲ್ಟಾ ಮಾಡುವ ಹೇಗಿರುತ್ತೆ ರುಚಿ ಅಂತ ನೋಡುವ ಅಂತ ಹೇಳಿ ಮಾಡ್ತಾ ಇರಬೇಕಾದ್ರೆ ಭೂಮಿ ಗಟ್ಟಿಯಾಗಿ ಕೂಗ್ತಾ ಅಜಿತ್ಗೆ ಬೈತಾ ಇರ್ತಾಳೆ. ಆವಾಗ ಅಲ್ಲಿಗೆ ಸಂಗೀತ ಮತ್ತು ಅಪೇಕ್ಷೆ ಬರ್ತಾರೆ. ಸಂಗೀತ ಬಂದು ಹೇಳ್ತಾರೆ, ಅಯ್ಯೋ ಭೂಮಿ ಇರಲಿ ಬಿಟ್ಟಾಕು, ಅವ್ನು ತೇಟ್ ನಮ್ಮ ಅವನ ಅಪ್ಪನ ಥರನೇ ಹಾಗೇ ಇರ್ತಾನೆ, ಹೇಳಿದ್ದೊಂದು ಕೇಳೋದಿಲ್ಲ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಹೌದು ಅವನು ಅಪ್ಪನ ಥರ, ನಾನು ನಿನ್ನ ಥರ ಅಂತ ಹೇಳಿದಾಗ ಸಂಗೀತನಿಗೆ ಕೋಪ ಬಂದು, ಏಯ್ ಅಪೇಕ್ಷೆ ಏನು ಹೇಳ್ತಿದ್ದೀಯ ನೀನು, ನನ್ನ ಥರನ, ಹೇಗಾದರೂ ನಿನಗೆ ಮನಸ್ಸಿಗೆ ಬಂತು ನಾನು ನಿಂತಾರ ಅಂತ ಹೇಳಿ ಬಿಡ್ತು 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 ಅಂತ ಹೇಳು, ನೀನು ನಂತರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನೀನು ನಂತರ ಆಗಿದ್ದರೆ ಇಷ್ಟೊತ್ತಿಗೆ ನಿನ್ನ ಗಂಡನ ಮನೇಲಿ ಇದ್ಕೊಂಡು ಒಂದು 10 ಮಕ್ಕಳಿಗೆ ಜನ್ಮ ನೀಡಿ ಮಕ್ಕಳ ಜೊತೆಗೆ ಆರಾಮಾಗಿರ್ತೀಯ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ನಿನಗೆ ಅದು ಒಂದು ಮಾತ್ರ ಗೊತ್ತು ಅಮ್ಮ, ಬಾಯಿ ಬಿಟ್ಟರೆ ಅದೊಂದು ಮಾತಾಡ್ತೀಯ, ಈ ಹೆಣ್ಮಕ್ಳ ಕಷ್ಟ ಏನಮ್ಮ ಗೊತ್ತು ನಿನಗೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ಇದು ಕಷ್ಟಪಡೋ ಹೆಣ್ಮಕ್ಳು ಮಾತ್ರ ಈ ರೀತಿ ಹೇಳೋದಲ್ವಾ ಅಂತ ಹೇಳಿದಾಗ ಅಪೇಕ್ಷನಿಗೆ ಇನ್ನೂ ಕೂಡ ಕೋಪ ಬಂದು, ಅಜಿತ್ ಬೇಡ ಕಣೋ, ಸುಮ್ಮನೆ ನನ್ನ ತಂಟೆಗೆ ಬರಬೇಡ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇರಲಿ ಬಿಡು, ಆ ವಿಷಯ ಬಿಟ್ಟಾಕು ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಈರುಳ್ಳಿ ಕೊಚ್ಚುತ್ತಾ ಕಣ್ಣಲ್ಲಿ ನೀರು ಸುರಿಸ್ತಾ ಇರ್ತಾಳೆ. ಆವಾಗ ಅಜಿತ್ ಭೂಮಿ ಮುಖ ನೋಡಿ, ಏ ಚಿನ್ನ ಯಾಕೆ ಅಳ್ತಿದ್ದೀಯಾ, ಆ ಅಪೇಕ್ಷೆ ಮಾತನ್ನು ಕೇಳಿ ನೀನು ಅಳ್ತಿದ್ದೀಯಾ, ನೀನು ಯಾಕೆ ಅಳಬೇಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾನು ಅಪೇಕ್ಷೆ ಅಕ್ಕ ಮಾತಾಡಿರೋದನ್ನು ನೋಡಿ ಅಳ್ತಾ ಇಲ್ಲ, ನಾನು ಈರುಳ್ಳಿ ಕೊಚ್ಚುತ್ತಾ ಇದ್ದೀನಿ ಅದಕ್ಕೋಸ್ಕರ ಅಳ್ತಾ ಇದ್ದೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಓ ಈ ಈರುಳ್ಳಿಯಿಂದ ನೀನು ಇಷ್ಟೆಲ್ಲ ಅಳ್ತಿದ್ದೀಯ, ನಿನ್ನ ಕಣ್ಣಲ್ಲಿ ನೀರು ತರಿಸಿದ ಈ ಈರುಳ್ಳಿನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಈರುಳ್ಳಿನ ತಗೊಂಡು ಕಚ ಕಚ ಅಂತ ಕೊಚ್ಚುತ್ತಾನೆ. ಆವಾಗ ಕೊಚ್ಚುತ್ತಾ ಇರಬೇಕು, ಕಟ್ ಮಾಡ್ತಾ ಇರಬೇಕಾದ್ರೆ ಅಜಿತ್ ಕೈಗೆ ಗಾಯ ಆಗಿ ರಕ್ತ ಬಂದ್ಬಿಡುತ್ತೆ. ಆವಾಗ ಭೂಮಿಗೆ ತುಂಬಾ ಗಾಬರಿಯಾಗಿ ಅಳ್ತಾ, ಅಯ್ಯೋ ಸಾಹೇಬ್ರೆ ಏನು ಮಾಡ್ಕೊಂಡ್ಬಿಟ್ರಿ, ನಿಮಗೆ ಎಷ್ಟು ಸಲ ಹೇಳಿದ್ದೀನಿ ಈ ಕೊಚ್ಚು ಕಟ್ ಮಾಡೋದು ಎಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿ, ಆದರೂ ಕೂಡ ನೀವು ಕಚ ಕಚ ಅಂತ ಕಟ್ ಮಾಡಲಿಕ್ಕೆ ಬಂದು ಕೈಯನ್ನೇ ಕಟ್ ಅಂತೇಳಿ ಕಟ್ ಮಾಡ್ಕೊಂಡ್ಬಿಟ್ರಿ ಅಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿ ಅಜಿತ್ಗೆ ತುಂಬಾ ಜೋರು ಮಾಡಿ ಬೈತಾ ಅಳ್ತಾ ಅರಿಶಿಣನ ಹಚ್ತಾಳೆ. ಆವಾಗ ಅದನ್ನು ನೋಡಿ ಸಂಗೀತ ಅಪೇಕ್ಷೆನ ಕರ್ಕೊಂಡು ಅಜ್ಜಿ ಹತ್ರ ಹೋಗ್ತಾಳೆ. ಸಂಗೀತ ಬಂದು ಅಳ್ತಾ ಕುತ್ಕೊಂಡಿರೋದು ನೋಡಿ ಅಜ್ಜಿ ಕೇಳ್ತಾರೆ, ಸಂಗೀತ ಏನಾಯ್ತಮ್ಮ, ಯಾಕೆ ಒಂದು ರೀತಿ ಇದೆಯಾ ಅಂತ ಕೇಳಿದಾಗ, ಏನಿಲ್ಲ ಅಮ್ಮ, ನನ್ನ ಮಗ ಅಡುಗೆ ಮಾಡಲಿಕ್ಕೆ ಅಂತ ಹೋಗಿ ತರಕಾರಿ ಕಟ್ ಮಾಡುವಾಗ ಕೈಯನ್ನು ಕೊಯ್ಕೊಂಡ, ರಕ್ತ ಬಂದು ತುಂಬಾ ನೋವಾಗ್ತಿದೆ ಅಮ್ಮ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಇವತ್ತು ಅವನು ಅಡುಗೆ ಮನೆಗೆ ಹೋಗಿ ಅಡುಗೆನೂ ಮಾಡಲಿಕ್ಕೆ ಹೋದ್ನ, ಎಲ್ಲ ಆಗಿದ್ದು ಆ ಟೀ ಮಾಡೋಳಿಂದ, ಇವತ್ತು ಅವಳು ನನ್ನ ಮೊಮ್ಮಗನ ಅಡುಗೆ ಮಾಡಲಿಕ್ಕೂ ಕರ್ಕೊಂಡು ಹೋದ್ಲಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾರೆ, ಇಲ್ಲ ಅಮ್ಮ, ಅವನು ಅಡುಗೆ ಮಾಡಲಿಕ್ಕೆ ಹೋಗಿರೋದು ಭೂಮಿಗೋಸ್ಕರ ಅಲ್ಲ, ನಿನಗೋಸ್ಕರ, ನೀನು ನಿನ್ನ ಕೋಪನ ಕಡಿಮೆ ಮಾಡಿಕೊಂಡು ಅವನ ಜೊತೆ ಚೆನ್ನಾಗಿ ಮಾತಾಡಬೇಕು ಅಂತ ಹೇಳಿ ಅವನೇ ತನ್ನ ಕೈಯಾರೆ ಅಡುಗೆ ಮಾಡಬೇಕು ಅಂತ ಹೋಗಿದ್ದಾನೆ ಅಂತ ಹೇಳಿ ಸಂಗೀತ ಅಲ್ಲಿಂದ ಹೊರಡ್ತಾಳೆ. ಆವಾಗ ಭೂಮಿ ಅಜ್ಜಿನೂ ಕೂಡ ನಾನು ನೋಡಬೇಕು ಅಂತ ಹೇಳಿ ಎದ್ದು ನಿಂತ್ಕೊಳ್ತಾಳೆ. ಆವಾಗ ಅಪೇಕ್ಷೆನಿಗೆ ಟೆನ್ಷನ್ ಆಗಿ, ಅಯ್ಯೋ ಅಜ್ಜಿ ಎಲ್ಲಿಗೆ ಹೋಗ್ತಾ ಇದ್ದೀಯಾ, ಅಜಿತು ಅಡುಗೆ ಮಾಡ್ತಾ ಇರೋದು ನಿನಗೋಸ್ಕರ ಅಲ್ಲ, ಆ ಭೂಮಿಗೋಸ್ಕರ, ನಿನಗೋಸ್ಕರ ಅಂತ ಹೇಳಿ ಎಲ್ಲ ಅಡುಗೆನ ಮಾಡಿ ಆಮೇಲೆ ನೀನು ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಇದೆಲ್ಲ ಮಾಡಿರೋದು ನನ್ನ ಹೆಂಡತಿಗೋಸ್ಕರ, ಇದೆಲ್ಲ ಮಾಡಿರೋದು ನನ್ನ ಹೆಂಡತಿ, ನನ್ನ ಹೆಂಡ್ತಿನೇ ತಾನೇ ಇಷ್ಟೆಲ್ಲ ಅಡುಗೆ ಮಾಡಲಿಕ್ಕೆ ಕಲ್ತಿರೋದು, ನನಗಿದೆಲ್ಲ ಎಲ್ಲಿ ಬರುತ್ತೆ ಅಂತ ಹೇಳಿದರೆ ಏನು ಮಾಡ್ತೀಯ ನೀನು ಆಮೇಲೆ ಉಗಿತೀಯಾ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಇಲ್ಲ ನಾನು ಇವಾಗ ಅವರು ಅಡುಗೆ ಮಾಡಿರೋದನ್ನು ನೋಡಲಿಕ್ಕೆ ಹೋಗೋದಿಲ್ಲ, ನಾನು ರೂಮ್ಗೆ ಹೋಗ್ತಾ ಇದ್ದೀನಿ, ಬಿಡು ನನ್ನನ್ನು ಅಂತ ಹೇಳಿ ಅಜ್ಜಿ ರೂಮ್ಗೆ ಹೋಗಿ ಕೂತ್ಕೊಳ್ತಾರೆ. ಈ ಕಡೆ ಅಶ್ವಿನಿ, ರಾಮ್ ಹಾಗೆ ಶ್ರವಣ್ ಮೂರು ಜನ ರಾಣನ ಮೀಟ್ ಮಾಡಿಕೊಂಡು ಹೊರಗಡೆ ಬರ್ತಾರೆ. ಆವಾಗ ರಾಮ್ ಕೇಳ್ತಾರೆ, ಶ್ರವಣ್ ಯಾಕೆ ನೀನು ಇವತ್ತೇ ಅವರು ಹಣ ಕೊಡ್ತೀನಿ ಅಂತ ಹೇಳಿದ್ರು ಸಹಿತ ಬೇಡ ಅಂತ ಹೇಳಿರೋದು, ಇವತ್ತೇ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಹಾಗಲ್ಲ ಭಾವ, ನಾವು ಇಷ್ಟು ದೊಡ್ಡ ಇನ್ವೆಸ್ಟನ್ನು ಮಾಡಿಸ್ಕೊಳ್ತಾ ಇದ್ದೀವಿ ಅಂದಮೇಲೆ ಅವರು ಕೂಡ ಆರಾಮಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ಮೇಲೆ ನಾವು ಅವ್ರ ಬಗ್ಗೆ ಸ್ವಲ್ಪ ವಿಚಾರಿಸಬೇಕು ಅಲ್ವಾ, ನನಗೂ ಯಾಕೋ ಅವ್ರ ಬಗ್ಗೆ ವಿಚಾರಿಸ್ಬೇಕು ಅಂತ ಅನಿಸ್ತು, ಹಾಗಾಗಿ ಇವತ್ತು ಬೇಡ, ಅಮ್ಮನ ಜೊತೆ ಎಲ್ಲ ಮಾತಾಡಿ ನಾಳೆ ಬರ್ತೀವಿ ಅಂತ ಹೇಳಿ ಹೇಳಿರೋದು ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಓ ಹಾಗ, ಅದು ಒಂದು ರೀತಿ ಸರಿನೇ ಬಿಡು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅಪ್ಪ ರಾಣ ಅಪ್ಪಾಜಿ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಅವರು ತುಂಬಾ ಒಳ್ಳೆಯವರು, ನಾನು ಎಷ್ಟೋ ವರ್ಷದಿಂದ ಅವರನ್ನು ನೋಡ್ಕೊಳ್ತಾ ಇದ್ದೀನಿ, ತುಂಬ ಸಭ್ಯವಾದ ಮನುಷ್ಯ, ತುಂಬಾ ಒಳ್ಳೆಯವರು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಹಾಗಲ್ಲ ಕಂದ, ಅವರು ಒಳ್ಳೆಯವರಾಗಿರ್ಬೋದು, ಅದು ಮೇಲ್ನೋಟಕ್ಕೂ ಆಗಿರ್ಬೋದು ಅಲ್ವಾ, ಹಾಗಾಗಿ ಬಿಸ್ನೆಸ್ ವಿಷಯದಲ್ಲಿ ನಾವು ಮೇಲ್ನೋಟಕ್ಕೆ ಎಲ್ಲ ನೋಡಿದರೆ ಆಗೋದಿಲ್ಲ, ಅವ್ರ ಬಗ್ಗೆ ಸ್ವಲ್ಪ ವಿಚಾರಿಸಿನೇ ಮುಂದುವರಿದ್ರೆ ಒಳ್ಳೆಯದು ಅಲ್ವಾ, ಅದಕ್ಕೋಸ್ಕರ ಅವ್ರ ಬ್ಯಾಕ್ಗ್ರೌಂಡನ್ನು ನಾನು ತಿಳ್ಕೊಂಡು ಆಮೇಲೆ ಅಂತ ಹೇಳಿ ನಾನು ನಾಳೆ ಹೇಳ್ತೀನಿ ಆಯ್ತಾ ಬಾವ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಸರಿ ಶ್ರವಣ್ ಹೇಳ್ತಾ ಇರೋದು ಕರೆಕ್ಟಾಗಿ ಇದೆ, ಬನ್ನಿ ಇವಾಗ ಹೊರಟು ಅಂತ ಹೇಳಿ ಕಾರನ್ನು ಹತ್ಕೊಳ್ತಾರೆ. ಆದರೆ ಅಶ್ವಿನಿಗೆ ಮಾತ್ರ ಶ್ರವಣ್ ಆಡಿರುವ ಮಾತುಗಳದ್ದೇ ಯೋಚನೆ ಆಗಿಬಿಡುತ್ತೆ. ಈ ಕಡೆ ಎಲ್ಲ ಅಡುಗೆನೂ ಮುಗ್ದಿರುತ್ತೆ. ಆವಾಗ ಅಲ್ಲಿಗೆ ಸಂಗೀತ ಬಂದು, ಅಜಿತ್ ಅಡುಗೆ ಎಲ್ಲ ಆಯಿತಾ ಅಂತ ಕೇಳಿದಾಗ, ಹ್ಞೂ ಅಮ್ಮ ಎಲ್ಲ ಅಡುಗೆನೂ ಆಯಿತು, ಸೂಪರಾಗೇ ಆಗಿದೆ ನೋಡು, ಸ್ವಲ್ಪ ಗುಲಾಬ್ ಜಾಮೂನ್ ತಿನ್ನೋಡು ಎಷ್ಟು ಚೆನ್ನಾಗಿದೆ ಅಂತ ನೋಡು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಯ್ಯೋ ದೇವ್ರೆ, ನೀವು ಅಡುಗೆ ಮಾಡಿರೋದು ಇಷ್ಟೊತ್ತ ಇದ್ಕೊಂಡು ಇದೇನಾ ಅಡುಗೆ ಮಾಡಿರೋದು, ಬರೀ 4 ಗುಲಾಬ್ ಜಾಮೂನ್ ಮತ್ತು 4 ಒಬ್ಬಟ್ಟು ಮಾಡಿಕೊಂಡು ಅಡುಗೆ ಆಯ್ತು ಅಂತ ಹೇಳ್ತಾ ಇದ್ದೀರಾ, ಇವಾಗ ಅನ್ನ ಸಾಂಬಾರೆಲ್ಲ ಎಲ್ಲಿದೆ, ಏನು ಮಾಡಲಿ ನಾನು ಇವಾಗ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಯ್ಯೋ ಅತ್ತೆ ಯಾಕೆ ಗಾಬರಿ ಆಗ್ತಿದ್ದೀರಾ, ಎಲ್ಲವೂ ಆಗಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನೀನು ಬರ್ತಾ ಡೈನಿಂಗ್ ಟೇಬಲ್ ನೋಡಿಲ್ವಾ, ಎಲ್ಲ ಅಡುಗೆನೂ ಅಲ್ಲೇ ಇಟ್ಟಿದ್ದೀವಲ್ಲ ಅಂತ ಹೇಳಿದಾಗ, ಆಗ ನಾನು ನೋಡಿಲ್ಲ ಕಣೋ ಅಜಿತ್, ನನಗಂತೂ ತುಂಬಾ ಗಾಬರಿ ಆಗಿಬಿಟ್ಟಿದೆ, ಊಟ ಟೈಮ್ ಆಯ್ತಲ್ಲ, ಇನ್ನೂ ಅಡುಗೆ ಆಗಿಲ್ಲ ಅಂತ ಹೇಳಿದರೆ ಅಷ್ಟೇ ಮತ್ತೆ ಅಂತ ಸಂಗೀತ ಹೇಳಿದಾಗ, ಅಮ್ಮ ನೀನೇನು ಯೋಚನೆ ಮಾಡಬೇಡ, ಎಲ್ಲ ಅಡುಗೆನೂ ಆಗಿದೆ ಅಂತ ಅಜಿತ್ ಹೇಳ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಸರಿ ಕಣೋ ಅಜಿತ್, ಇವಾಗ ನೀನೇ ಹೋಗಿ ನಿನ್ನ ಅಜ್ಜಿನ ಕರ್ಕೊಂಡು ಊಟಕ್ಕೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಾ ಹೋಗು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ತುಂಬ ಪ್ರೀತಿಯಿಂದ ಅಜ್ಜಿನ ಕರ್ಕೊಂಡು ಬನ್ನಿ ಆಯಿತಾ ಅಂತ ಹೇಳಿದಾಗ, ಅದು ನನಗೆ ಹೇಗೆ ಅಂತ ಗೊತ್ತು ನೋಡು, ಇವಾಗ ಅಜ್ಜಿನ ಹೇಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಜಿತ್ ಅಜ್ಜಿನ ಕರ್ಕೊಂಡು ಬರಲಿಕ್ಕೆ ಹೋಗ್ತಾನೆ. ಆವಾಗ ಸಂಗೀತ ಭೂಮಿ ಹತ್ರ ಹೇಳ್ತಾಳೆ, ಭೂಮಿ ನೀನು ನನ್ನ ಮಗನ ಎಷ್ಟು ಇಷ್ಟಪಡ್ತೀಯ, ಎಷ್ಟು ಕೇರ್ ಮಾಡ್ತೀಯ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ಇವಾಗ ಅವನ ಕೈಗೆ ಒಂದು ಸಣ್ಣ ಗಾಯ ಆಗಿದಾಗ ನೀನು ಎಷ್ಟು ಅವನಿಗೆ ಕೋಪದಿಂದ ಬೈದೆ, ಎಷ್ಟು ನಿನ್ನ ಕಣ್ಣಲ್ಲಿ ಎಷ್ಟು ಪ್ರೀತಿ ತುಂಬಿಕೊಂಡಿತ್ತು ಅಂತ ಹೇಳಿ ನಾನು ನೋಡಿದೆ ಭೂಮಿ, ನನಗಂತೂ ತುಂಬಾ ಖುಷಿ ಆಯಿತು ಅಂತ ಹೇಳಿದಾಗ ಭೂಮಿ ನಗಾಡ್ತಾಳೆ. ಆಮೇಲೆ ಭೂಮಿಗೆ ಸಂಗೀತ ಒಂದು ಕೇಳ್ತಾಳೆ, ಭೂಮಿ ನನಗೊಂದು ಮಾತು ಕೊಡ್ತೀಯ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಏನತ್ತೆ ಅಂತ ಕೇಳಿದಾಗ, ನೀನು ಎಂಥದೇ ಸಂದರ್ಭ ಬಂದರೂ ಎಂಥದೇ ಪರಿಸ್ಥಿತಿ ಬಂದರೂ ಎಲ್ಲರೂ ನಿನ್ನ ವಿರುದ್ಧ ಇದ್ದರೂ ಸಹಿತ, ನಿಮ್ಮ ವಿರುದ್ಧ ಇದ್ದರೂ ಸಹಿತ ನನ್ನ ಮಗನ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಲ್ಲ, ಅವನನ್ನು ತುಂಬ ಜವಾಬ್ದಾರಿಯಿಂದ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ನನಗೆ ಮಾತು ಕೊಡು ಅಂತ ಹೇಳಿದಾಗ ಭೂಮಿಗೆ ಒಂದು ಕ್ಷಣ ಶಾಕ್. ಆದರೂ ಕೂಡ ಅತ್ತೆಗೋಸ್ಕರ ಅತ್ತೆ ಬೇಜಾರಾಗಬಾರ್ದು, ಅನುಮಾನ ಪಡಬಾರ್ದು ಅಂತ ಹೇಳಿ, ಆಯ್ತು ಸರಿ ಅತ್ತೆ, ನೀವು ಹೇಳಿದಾಗೆ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ನಿಮ್ಮ ಮಗನ ಬಿಟ್ಕೊಡಲ್ಲ ನಾನು ಅಂತ ಹೇಳಿ ಮಾತು ಕೊಡ್ತಾಳೆ. ಈ ಕಡೆ ಬಿಸ್ನೆಸ್ ಎಲ್ಲ ಓಕೆ ಆಗುತ್ತೆ. ಆವಾಗ ಸಂಗೀತನಿಗೆ ತುಂಬಾ ಖುಷಿಯಾಗಿ, ಮನಸ್ವಿನಿ ನಿನಗೆ ಮುಂದೆ ಏನಾದರೂ ಓದಬೇಕು ಅಂತ ಹೇಳಿ ಆಸೆ ಆಗ್ತಿದೆಯಾ? ನೀನೇನಾದರೂ ಮುಂದೆ ಓದಬೇಕು ಅಂತ ಆಸೆ ಇದ್ದರೆ ಹೇಳಿಬಿಡು ಅಶ್ವಿನಿ, ನಿನ್ಗೇನು ಬೇಕು ಅದನ್ನು ನಾವು ಓದಿಸ್ತೀವಿ ಅಂತ ಸಂಗೀತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಇಲ್ಲ ಅತ್ತೆ, ನನಗೆ ಓದಬೇಕು ಅನ್ನೋ ಆಸೆ ಇಲ್ಲ ಇವಾಗ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಹಾಗಾದರೆ ಒಂದು ಕೆಲಸ ಮಾಡುವ, ನನ್ನ ಮಗಳಿಗೆ ಮದುವೆ ಮಾಡಿಬಿಡುವ ಅಂತ ಹೇಳಿ, ಮನಸ್ವಿನಿ ನಿನಗೆ ಯಾವ ರೀತಿ ಹುಡುಗ ಇಷ್ಟ, ಯಾರನ್ನಾದರೂ ಇಷ್ಟಪಡ್ತಿದ್ದೀಯಾ ನೀನು? ಇಷ್ಟಪಡ್ತಿದ್ರೆ ಹೇಳು, ಅದು ಯಾರೇ ಆದಿದ್ರು ಅವನ ಜೊತೆ ನಿನ್ನ ಮದುವೆ ಮಾಡ್ತೀವಿ ಅಂತ ಹೇಳಿದಾಗ ಅಶ್ವಿನಿಗೆ ತುಂಬಾ ಖುಷಿಯಾಗಿ ನನಗೆ ಅಜಿತ್ ಇಷ್ಟ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ. ಆವಾಗ ಶ್ರವಣ್ ಎದ್ನಿಂತು ಕೇಳ್ತಾನೆ, ಏನು ಹೇಳ್ತಿದ್ದೀಯಾ ಮನಸ್ವಿನಿ ನೀನು ಅಂತ ಶ್ರವಣ್ ಕೇಳ್ತಾನೆ. ಅಶ್ವಿನಿ ಮಾತನ್ನ ಕೇಳಿ ಅಜಿತ್ಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ.